ಕುಷ್ಟಗಿ ತಾಲೂಕಿನ ಬಾದಿಗನಾಳ ಗ್ರಾಮದಲ್ಲಿ ಹಾವಿನ ಹುತ್ತಿನಲ್ಲಿ ಅಲೆ ದೇವರು ಪ್ರತ್ಯಕ್ಷ. ಹೌದು ವೀಕ್ಷಕರೇ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಬಾದಿಗನಾಳ ಗ್ರಾಮದಲ್ಲಿ ಹಾವಿನ ಹುತ್ತದಲ್ಲಿ ಅಲೆ ದೇವರು ಪ್ರತ್ಯಕ್ಷವಾಗಿರುವ ಸುದ್ದಿ ಸ್ಥಳೀಯವಾಗಿ ಸಾಕಷ್ಟು ಕುತೂಹಲ ಮತ್ತು ಭಕ್ತಿಯನ್ನ ಮೂಡಿಸಿರುವುದು ತಿಳಿಯಿತು. ಸಾಮಾನ್ಯವಾಗಿ ಇಂತಹ ಘಟನೆಗಳು ನಡೆದಾಗ ಜನರು ಅದನ್ನು ದೈವಿಕ ಪವಾಡವೆಂದು ನಂಬಿ ಪೂಜೆ ಸಲ್ಲಿಸುವುದು ನಮ್ಮ ಸಂಪ್ರದಾಯದ ಒಂದು ಭಾಗವಾಗಿದೆ. ಕುಷ್ಟಗಿ ತಾಲೂಕಿನ ಬಾದಿಗಗಾಳ್ ರಿಟೇಕ್ ಬಾದಿಗನಾಳ ಗ್ರಾಮದ ಹೊರವಲಯ ಅಥವಾ ನಿರ್ದಿಷ್ಟ ದೇವಸ್ಥಾನದ ಆವರಣದಲ್ಲಿರುವ ಹುತ್ತದಲ್ಲಿ ಅಲೆ ದೇವರ ಸ್ಥಳೀಯ ಆರಾಧ್ಯ ದೈವ ಆಕೃತಿ ಕಾಣಿಸಿಕೊಂಡಿದೆ ಎಂದು ನಂಬಿ ಜನರು ತಂಡೋಪತಂಡವಾಗಿ ಆಗಮಿಸುತ್ತಿದ್ದಾರೆ. ಗ್ರಾಮಸ್ಥರು ಹುತ್ತಕ್ಕೆ ಹಾಲು ಎರೆಯುವುದರ ಮೂಲಕ ಹಾಗೂ ಪೂಜೆಗಳನ್ನು ಸಲ್ಲಿಸುವ ಮೂಲಕ ಭಕ್ತಿ ಮೆರೆಯುತ್ತಿದ್ದಾರೆ. ಕೆಲವೊಮ್ಮೆ ಹುತ್ತದ ಮಣ್ಣು ಮಳೆ ಅಥವಾ ಗಾಳಿಯ ಕಾರಣದಿಂದ ವಿಶಿಷ್ಟ ಆಕಾರಗಳನ್ನು ಪಡೆಯುತ್ತದೆ. ಇದನ್ನ ಭಕ್ತರು ದೇವರ ರೂಪವೆಂದು ಭಾವಿಸುತ್ತಾರೆ.
ನಮ್ಮ ನಮ್ಮ ಮನೆಯ ದತ್ತಾಗ್ಯಾರ. ನನ್ನ ತಲೆ ಮುಗಿದ್ರೆ ಮೂರ್ ತಲೆ ಆತಿರದ ಇಲ್ಲಿ ಅದಾರಂತ ಎಲ್ಲಾರು ಹೇಳ್ತಿದ್ರಿ ಅವರು.
ಹ್ಞೂ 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 ಹ್ಞೂ
ಒಟ್ಟ ಮೂರ್ ತಲೆ ಅದಾವನ್ರಿ?
ಈ ನನ್ನ ತಲೆ ಮುಗಿದ್ರೆ ಮೂರ್ ತಲೆ ಆದ್ರಿ ಸರ್ ಇಲ್ಲಿ ಇರಾಕತ್ತಿ.
ಒಟ್ಟ ಆ ಹುತ್ನ್ಯಾಗ ಐತಿ ಅಂತ ಐತಿ
ಗೊಣ್ಣಗರ
ಅದಾವ ಅನ್ನೋದು
ಅಂತ ಹೇಳ್ಯಾರ ಏಕ.
ಗೊಣ ಗೊಣಗರ ಹೊಲ ನಿಮ್ಮ ಹೊಲ ಗೊಣಗರ
ಅಲ್ರಿ, ಐತೆ ಐತೆ ಅನ್ನೋದು
ನಾವು ಗೌಡ್ರ ಅಂತಾರಿ, ನಮ್ಗೆ ಅಡ್ಡ ಹೆಸ್ರು ಅನ್ನಾರ ಗನಾರ ಅಂತಾರ ಹ್ಞೂ ರೀ.
ಹೊಲ ಒಟ್ಟ ಗೊಣ್ಣಗರ ಅಂತ
ಅಲ್ರಿ, ಐತೆ ಅನ್ನೋದು ನಿಮ್ಮ ಪಕ್ಕ ಅವಾಗ್ಲಿಂದ ಕನ್ಫರ್ಮ್ ಐತ್ರಿ.
ನಾವು ಗಂಧ ಏರ್ಸ್ಕೊಂತಾನ ಅದೀವ್ರಿ.
ಹಾ, ಅಂದ್ರಿ ಅವ್ರು ಯಾವಾಗ್ಲೂ ಅದನ್ನ ಪೂಜೆ ಮಾಡ್ಕೊಂತ ಐತಿ, ಒಟ್ಟ ಯಾವಾಗ್ಲೂ ಇರ್ಲಿತ್ತ ಮಾಡ್ಯಾರ.
ಹೌದಲ್ಲ, ಐದು ಪಕ್ಕ ಐತಿ. ಪೂಜೆ ಮಾಡ್ತಾರೆ ಒಟ್ಟು ಅವ್ರ ಇದ್ರೊಳಗೆ ಐತಿ ಒಟ್ಟು ಮನ್ಸಿನಾಗ.
ಬಟ್ ನಿನ್ನೆ ರಾತ್ರಿ
ಈಗ ಅವ ಅಲ್ಲಿಗೆ ದರ್ಗಾಕ್ ಹೋಗ್ಬೇಕನ್ನೋ ಟೈಮ್ ಕೂಡಿ ಬಂದೈತಿ.
ಬಂದಾನ್ರಿ ಈಗ.
ಹ್ಞೂ
ಹಾ ಹಾ
ಆದ್ರ ಎಲ್ಲಾರು ಅದನ್ನ ಹೇಳ್ತಿದ್ರಿ. ನಾವು ಗಂಧನ ಏರ್ಸಿದ್ರಿ, ಸಕ್ರೆನ ಹಚ್ಚಿದ್ರಿ, ಅಮಾಸಿ ಬೆಸ್ಟಾರ್ಕೊಮ್ಮೆ ಎಲ್ಲ ನಾವು ಏನ್ ಪೂಜೆ ಮಾಡ್ಬೇಕು ದರ್ಗಾಕ್ ಇಲ್ಲೇ ಪೂಜೆ ಮಾಡ್ತಿದ್ರಿ ನಾವು.
ಹ್ಞೂ ರೀ.
ಅಂದ್ರ ಅವ್ರ ಏನಂದ್ರ ಕೆಲ ಮಂದಿ ತೆಗಿತೀವಂದ್ರ ತೆಗಿತೀವಂದ್ರ ಅವ್ರ ಶಕ್ತಿ ಅವ್ರ ಭಕ್ತಿ ರೀ. ನಮ್ಮ ಮಗ
ಹೌದು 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 ಹೌದು
ಹೌದು ಮತ್ತೆ
ಅದಾವಂತ ನಾವ್ ಹೇಳಕ್ ಬರಲ್ರಿ.
ಹೌದು
ಹ್ಞೂ ಹ್ಞೂ
ಅವ್ನ್ ಕರ್ತಕ್ಕಿದ್ರ ಬರ್ತೈತಿ, ಅವ್ನ್ ಕರ್ತಕ್ಕಿಲ್ಲ ಬರತ್. ನಾವು ಒಟ್ಟ ಕೇರ್ ಮಾಡಿದಿಲ್ರಿ.
ಹ್ಞೂ
ಅವ ಇವತ್ ಇವತ್
ಅದನ್ನ ಭಾಳ ಸತ ತೆಗ್ದಿಲ್ರಿ ಅದನ್ನ.
ಬ್ಯಾಗ ಐತ್ರಿ, ಬ್ಯಾಗ ಅದಾವು.
ಇವತ್ತ ಅವ್ನ್ ಸತ್ತುಳ್ ಐತೇನ್ರಿ.
ಮ್ಯಾಗ ಐತ್ರಿ ಸರ್.
ಮತ್ ಇವತ್ತ ನಮ್ ಮಗನ ಹಿಡಿತಾನ್ರಿ ದೇವ್ರು, ನಮ್ ಸ್ವಂತ ಮಗನ ಹಿಡಿತಾನ್ರಿ ಒಬ್ಬ.
ಹಾ ಹೌದ್ರಿ ಅನ್ನ ಇಡ್ತೀವಿ.
ಇಲ್ಲಿ ಬಿಡಿಯವ.
ಆ ಮತ್ತ ಅವ ನಾವು ಹಾಯ್ ಕೊಟ್ಟಿದ್ದಿಲ್ರಿ.
ಅವನ್ನ ಸಪನ್ದಾಗ ಹೊಟ್ಟೆ ಮಡಕ ಕೊಡ್ತಿದ್ದಿಲ್ಲ.
ಅಷ್ಟ ಹೊಡ್ಕೊಡ್ರಿ ಹೊಡ್ಕೊಡಿ.
ಹಾ ರೀ. ಈಗ ಒಂದ್ ಎರಡು ಹೊತ್ತೇ ಬಂದವಲ್ಲ ರೀ, ಹೌದಲ್ರಿ?
ಆ ರಶ್ಮಿತಲ್ಲ
ಹ್ಮ್
ಅಲ್ರಿ, ಅಂತ ತೆಗಿದ್ರೆ ಏಟ್ ತೆಗ್ದಾರ ನೋಡ್ರಿ ಅದನ್ನ.
ರಶೀದ್ ಅಲ್ಲಿ ನೋಡಿ ಬಂದೇನ?
ಸರ್ ಇದನ್ನ ತೆಗ್ದಾರ ಸರ್. ಅದನ್ನ ಒಂದು ಕಪೂರ್ ಪುಟ್ಸೈತೆ ಬಂದ್ರಿ
ಹೋಯ್ ಬರ್ಬಾರ.
ಇಲ್ಲ ಇಲ್ಲ, ಬರ್ತಾವ ಬರ್ತಾವ.
ಅಂತರ್ಲೇನ.
ಯಾಕೆ ಒಂದ್ ತಟ್ಟು.
ಹುಡುಗರಿಗೆ ಬರ್ಬೇಕು ನೋಡ.
ನೋಡ್ರಿ, ನಮ್ಮ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಮ್ಮ ಬಾದಿನಾಳ ಸೀಮೆ ಹಾಗೂ ಪರಮಟ್ಟಿ ಸೀಮೆ ಆಗಿರುವಂಥ ಒಂದು ಹೊಲದಲ್ಲಿ ನಮ್ಮ ಹಳೆದವ್ರ ಮೂರ್ತಿಗಳು ಸಿಕ್ಕಿರುತ್ತವೆ. ಅದ್ರ ಬಗ್ಗೆ ನಮ್ಮ ಹಿರಿಯರು ಒಂದು ಮಾಹಿತಿ ಕೊಡ್ತಾರೆ, ಕೇಳೋಣ.
ಇವತ್ತಿನ ದಿವಸದಲ್ಲಿ ಬಾದಿಮಳ ಗ್ರಾಮ ಹಾಗೂ ಸುತ್ತಮುತ್ತ ಗ್ರಾಮದಿಂದ ಬಂದಂಥ ಸಕಲ ಭಕ್ತರಿಗೆ ಇವತ್ತು ನಾವೆಲ್ಲ ಹೇಳೋದೇನಂತಂದ್ರೆ, ಇವತ್ತು ಹಲವಾರು ದಿನಗಳಲ್ಲಿ ಜಾಗೀರ್ತಿನಟ್ಟಿ ಗುರುಸ್ಥಳ ಇತ್ತು, ಬಾದಿಮಳ ದೇವಸ್ಥಾನ ಇತ್ತು, ಎರಡೂ ಕೂಡಿ ಇವತ್ತ ದೇವರದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಬಾದಿಮಳ ಗ್ರಾಮದಿಂದ ದೇವರು ಜಾಗೀರ್ತಿನಟ್ಟಿ ಗ್ರಾಮಕ್ಕೆ ಹೋಗಿ ಅಲೆ ಬೆಲೆ ಕೊಟ್ಟು ತಮ್ಮ ಹಳ್ಳಿ ತಮ್ಮ ಗ್ರಾಮಕ್ಕೆ ಆಗಮಿಸಿದ್ರು.
ಮತ್ತು
ಹಲವಾರು ದಿವಸಗಳಿಂದ ಇವತ್ತ ಇಲ್ಲಿ ಇರ್ತಕ್ಕಂಥ ಇದು ಒಂದು ದೇವರು ಕುದುರೆ, ಈ ಹದ್ದಾರು ಕುದುರೆಗಳು ಮತ್ತೊಬ್ರು ಇನ್ನೊಬ್ರು ಇದ್ದಾರ. ಈಗ ದೇವರುಗಳು ಅವ್ರು ಏನ್ ಹೇಳ್ತಾ ಇದ್ರು, ಈ ಹುತ್ತದಲ್ಲಿ ದೇವರುಗಳು ಇದ್ದಾವು, ದೇವರುಗಳು ಇದ್ದಾವು ಅಂತ ಹೇಳಿ ಕೆಲವಷ್ಟು ದಿನಗಳ ಹಿಂದೆ ಹೇಳ್ತಾ ಇದ್ರು.
ಆದ್ರೂ ಜನಗಳ ಇವತ್ತಿನ ದಿನದಲ್ಲಿ ಮೂಢನಂಬಿಕೆ ಇರ್ಬೋದು ಅಂತ ಹೇಳಿ ಜನಗಳ ತಿಳ್ಕೊಂಡಿದ್ರು. ಅದು ಇವತ್ತಿನ ದಿವಸದಲ್ಲಿ ಸತ್ಯಾಂಶ ಏನು ಅಂತಕ್ಕಂಥ ಒಂದು ಮಾತುಗಳನ್ನು ಹೇಳಕ ಇವತ್ತ ದೇವರು ತಮ್ಮ ಪವಾಡ ನಾನು ಮಾಡಿ ತೋರಿಸ್ತೀವಿ ಅಂತಕ್ಕಂಥ ಒಂದು ಅಜ್ಜಾರ್ ಹೇಳಿದಾಗ ಎಲ್ಲಾ ದೈವ ಕೂಡಿ ಒಪ್ಪಂದ ನೀಡ್ತು. ಮತ್ತೆ ಸುತ್ತಮುತ್ತಲ ಗ್ರಾಮಗಳಿಂದಂತ ಎಲ್ಲಾ ಭಕ್ತರಿಗೆ ಬರಕ ಹೇಳಿದ್ರು. ಆದ್ರೆ ಬರ್ತಕ್ಕಂಥ ಭಕ್ತರು ಇವತ್ತು ಇಷ್ಟ ಮಂದಿ ಬಂದ್ರ, ಏ ಇವತ್ತ ಸುಳ್ಳ್ಯಾವದ ಕರೆಯವದ ಅಂತಕ್ಕಂಥ ಮಾತೆ ಹೇಳಿ ಎಲ್ಲರೂ ಇಷ್ಟ ಬಂದ್ರ. ಆದ್ರೆ ಇವತ್ತು ನಿಜಾಂಶ ಏನು ಅಂತಕ್ಕಂಥದಂದ್ರ ಇವತ್ತು ಯಾವ ಹುತ್ತಾನು ಎಬ್ಬಿಲ್ಲ, ಯಾವುದು ಮುಚ್ಚಿಲ್ಲ, ಓ ದೇವ್ರು ಇಟ್ಟರ ಅಂತಕ್ಕಂಥ ಭಾವನೆ ಯಾವುದಿಲ್ಲ. ಇವತ್ತು ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತಕ್ಕಂಥ ಒಂದು ವಿಷಯದಲ್ಲಿ ಎಲ್ಲಾ ದೈವದವರು ಒಂದ ಹಳ್ಳಿಯಲ್ಲ ಒಂದ ಊರಲ್ಲ ಎಲ್ಲ ಹಳ್ಳಿಗಳಂತ ಬಂದಂತ ಭಕ್ತರಿದ್ರೆ ಎಲ್ಲಾ ಭಕ್ತರನ್ನ ಕುಂದಿರಿಸಿ ಇವತ್ತ ಅಜ್ಜಾರು ವಿಕಾಸಿ ತಗೊಂಡು ನೀವೇ ಎಬ್ರಪ್ಪ ಅಂದಾಗ ಇವತ್ತು ಎಬ್ಬಿದಾಗ ಫಸ್ಟ್ ದೇವ್ರು ಬಂದಿದ್ದು ಇಲ್ಲಿ ಒಂದು ಸಣ್ಣ ದೇವ್ರು ಇದೆಲ್ಲ, ಈ ದೇವ್ರು ಬಂತು. ನೆಕ್ಸ್ಟ್ ಮತ್ತೆ ಬೇಡ ಅಲ್ಲೊಂದ್ ಎರಡು ದೇವ್ರದವ ಅಂತ ಹೇಳಿದ್ರು ಅಜ್ಜಾರ್. ಇವತ್ತು ಈ ಅಜ್ಜಾರ್ ಹೇಳಿದ್ರು. ಹೇಳಿದಾಗ ಹೋಗಿ ಆ ಪಿಕಾಸಿ ತಗೊಂಡ್ ಆ ಹುತ್ತ ಹಡ್ಡಿದಾಗ ದೇವ್ರ ದೊರಕಂತ ಈ ಅಜ್ಜಾರ್ ಕೈಯಾಗ ಈ ದೇವ್ರ ದೊರಕಿದೆ. ನೆಕ್ಸ್ಟ್ ಮತ್ತೆ ಹೊಳ್ಳಿ ಇನ್ನೂ ಒಂದು ದೇವ್ರಿದೆ ಅಂತಂದ್ರು. ಜನಗಳ ಸುಳ್ಳು ಅಂತ ತಿಳ್ಕೊಂಡ್ರೆ ಎಲ್ಲಾ ಭಾವನೆಯನ್ನು ಜನರು ಭಕ್ತಿಗೆ ಮೆಚ್ಚಿರು. ಆ ದೇವ್ರು ಕೂಡ ಈ ಅಜ್ಜಾರ್ ನೋಡಿ, ಈ ಅಜ್ಜಾರು ಇವ್ರದ್ದು ಪ್ರಾಪರ್ ಆಗೋ ಆಗೋಲಿ ಗಂಗಾವತಿ ತಾಲೂಕು ಆಗೋಲಿ ಗ್ರಾಮದಿಂದ ಬಂದಂತವ್ರು. ಇವತ್ತು ಇವ್ರನ್ನವರ ಒಡನಾಟ ಇತ್ತು. ಇವತ್ತೆಲ್ಲ ಜ ಜನರಿಗೆ ದೇವರನ್ನು ದೊರಕಿಸಿ ಕೊಟ್ರ ಇವತ್ತ ಸತ್ಯಾಂಶ ಅಂತಕ್ಕಂಥದ್ದು ಪ್ರಾಮಾಣಿಕ ನೂರಕ್ಕೆ ನೂರು ಇವತ್ತ ಸತ್ಯ. ಇವತ್ತ ಕೆಲವೊಬ್ರು ಅಜ್ಜಾರ್ ಅದಾರ, ಅವರು ಸುಳ್ಳು ಹೇಳಿ ಹೊಟ್ಟಿ ಜೀವನ ಮಾಡ್ತಾರ. ಅದನ್ನ ಮತ್ತೊಬ್ಬರ ಬಗ್ಗೆ ನಾವು ಹೇಳಲ್ಲ. ಇವತ್ತು ಪ್ರತ್ಯಕ್ಷ ಕಂಡಂತ ದೇವ್ರಂದ್ರ ಇವ ಇವತ್ತ ಎಲ್ಲರೂ ಕೂಡಿ ಈ ದೇವ್ರಿಗೆ ಎಲ್ಲರೂ ನಾವು ಶರಣಾಗತಿ ಆಗೋಣ, ಕೈ ಮುಗಿಯೋಣ, ಎಲ್ಲರೂ ಒಳ್ಳೇದು ಮಾಡ್ಲಿ. ಎಲ್ಲರಿಗೂ ಇವತ್ತಿನ ದಿವಸದಲ್ಲೇ ಜಗತ್ತಿನ ಶರಣರಿಗೆ ಎಲ್ಲರಿಗೂ ನಮ್ಮ ನಮಸ್ಕಾರ. ಪ್ರಥಮದಲ್ಲಿ ಮಾತಾಡೋದು ಅಂತಂದ್ರ ಇವತ್ತ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಬಾದಿಮಳ ಗ್ರಾಮದಲ್ಲಿ ಇವತ್ತ ಇವತ್ತು ಶರಣರನ್ನು ಹುತ್ತದಲ್ಲಿ ತೆಗೆದಂತ ಮಹಾತ್ಮರು ಇವತ್ತು ಇಲ್ಲೇ ಇದ್ದಾರೆ. ಇವತ್ತ ಮುತ್ತಪ್ಪಜರು ಈ ದೇವರನ್ನು ತೆಗೆದಿದ್ದಾರೆ, ಇವತ್ತು ರಾಮಪ್ಪಜರು ಈ ದೇವರನ್ನು ತೆಗೆದಿದ್ದಾರೆ. ಇದು ಬಹಳ ದಿನದ ಹಿಂದೆ ಇದೆ, ಬಹಳ ದಿವಸದ ನನ್ನ ಅದಿನಂತ ನಂತರಗಳ ಹುತ್ತದಾಗ ದೇವ್ರದು ಹುತ್ತದಾಗ ದೇವ್ರದು ಅಂತೇಳಿ ಇವತ್ತು ಶರಣರು ಮೊಹರಂ ಹಬ್ಬ ಬಂದ ತಕ್ಷಣ ಎಲ್ಲಾ ಹೇಳ್ತಿದ್ರು. ಆದ್ರೆ ಕೆಲವೊಂದಿಷ್ಟು ಜನ ಏ ಅಲ್ಲೇನಿದ್ದವು ಇಲ್ಲೇನಿದ್ದವು ಅಂತ ಹೇಳ್ತಿದ್ರು. ಆದ್ರೆ ಇವತ್ತ ರವಿವಾರ ದಿವಸ ಅಮಾವಾಸ್ಯೆ ಆದ ನಂತರ ನಾವು ಪ್ರತ್ಯಕ್ಷವಾಗಿ ಆ ಹುತ್ತದಾಗ ದೇವರು ತೆಗೆದ ಕೊಡ್ತೀವಿ ಅಂತೇಳಿ ಇವತ್ತು ಅಜ್ಜರು ತಮ್ಮ ಒಂದು ಕರ್ತೃತ್ವವನ್ನು ತೋರ್ಸ್ಬೇಕು, ಗುರುವನ್ನು ತೋರ್ಸ್ಬೇಕಂತ ಹೇಳಿ ಎಲ್ಲಾ ಪಬ್ಲಿಕ್ ಅನ್ನು ಕರೆಸಿ ಎಲ್ಲಾ ಊರಿನವರು ಮತ್ತೆ ದೈದವರು ಸುತ್ತಮುತ್ತ ಗ್ರಾಮದವ್ರನ್ನು ಕರ್ಸ ಅಂತ ಹೇಳಿದ್ರು. ಆದ್ರ ಕೆಲವೊಂದು ಗ್ರಾಮದವ್ರು ಕೂಡ ಬರ್ಲಿಲ್ಲ. ಇವತ್ತು ಅಜ್ಜರು ಎಲ್ಲಾರ ಎದುರಿಗಿನು ಇವತ್ತೇನ ಹುತ್ತದ ಹೋಗಿ ಯಾರು ದೇವರು ಮುಚ್ಚಿಟ್ಟಿಲ್ಲ, ಬಚ್ಚಿಟ್ಟಿಲ್ಲ. ನಾವೆಲ್ಲರೂ ಹೋದ ಹೊತ್ತಾಗ ಹುತ್ತ ಕೂಡ ಗಟ್ಟೆ ಇತ್ತು. ಆ ಹುತ್ತವನ್ನು ಪಿಕಾಸಿ ತಗೊಂಡು ಕಡ್ದು ಆ ದೇವ್ರ ತೆಗೆದು ಎಲ್ಲಾ ಜನಕ್ಕ ತೋರಿಸಿದಂತ ಅಜ್ಜಾರ್ ಇವತ್ತ ಮುತ್ತಪ್ಪ ಅಜ್ಜರು ರಾಮಪ್ಪ ಅಜ್ಜಾರ್ ಇದಾರ. ಹಾಗಾಗಿ ಸೊ ಇವತ್ತ ಪ್ರತ್ಯಕ್ಷವಾಗಿ ದೇವ್ರು ಕಾಣ್ತಾ ಇತ್ತು ಅಂತಂದ್ರ ಇವತ್ತ ಯಮನೂರಪ್ಪ ಬಣ್ಣರು ಇವರ ಹೊಲದಲ್ಲಿ ಇವತ್ತ ಆ ದೇವರು ಸಿಕ್ಕಿದ್ದು. ಮುತ್ತಪ್ಪಜರ ಸೇವೆ ಇದೆ, ಯಮನೂರಪ್ಪಜರ ಸೇವೆ ಇದೆ. ಇಲ್ಲೇ ಮೊದ್ಲ ಜಾಗೀರ್ ತಿನ್ನಟ್ಟಿ ಗ್ರಾಮ ಅಂತೇಳಿ ಗುರುಸ್ಥಳ. ಆ ಗುರುಸ್ಥಳಕ್ಕ ಪ್ರತಿ ವರ್ಷ ಮೊಹರಂ ಬಂದ ತಕ್ಷಣ ಈ ಅಜ್ಜರ ನಮ್ಮೂರಿಂದ ನಮ್ಮೂರಿಂದ ಈ ಬಾದಿಮಳ ಗ್ರಾಮದಿಂದ ಜಾಗೀರ್ಪನಟ್ಟಿ ಗ್ರಾಮ ಗುರುಸ್ಥಳ ಅಲ್ಲಿ ಹೋಗಿ ಅಲೆ ಬಲೆಯನ್ನು ಕೊಟ್ಟು ಮತ್ತೆ ಮರಳಿ ತಮ್ಮ ಗ್ರಾಮಕ್ಕೆ ಬಂದು ಐದು ದಿವಸ ನಿರಂತರವಾಗಿ ಇವತ್ತ ಈ ಗ್ರಾಮದಲ್ಲಿ ಬಾದಿಮಳ ಗ್ರಾಮದಲ್ಲಿ ಯಾವುದೇ ಜನ ಮುಸ್ಲಿಮ್ಸ್ ಇಲ್ಲ, ಎಲ್ಲರೂ ಇರ್ತಕ್ಕಂಥ ಹಿಂದೂಗಳೇ. ಈ ಹಿಂದೂಗಳೇ ಸೇರಿ ಈ ಹಬ್ಬವನ್ನು ಆಚರಿಸ್ತೀವಿ. ನಮ್ಮಲ್ಲಿ ಇವತ್ತು ಹಿಂದೂ ಮುಸ್ಲಿಮ್ಸು ಭೇದ ಯಾರಲ್ಲಿ ಜಾತಿ ಭೇದವನ್ನು ನಮ್ಮ ಗ್ರಾಮದಲ್ಲಿ ಮಾಡಿಲ್ಲ. ಈಗ ಅಜ್ಜಾರಿಯನ್ನು ಈ ದೇವರು ತೆಗೆದರ ಇವತ್ತು ಪ್ರತ್ಯಕ್ಷವಾಗಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಈ ದೇವರನ್ನು ನೋಡಿ ಹೇಳ್ತೀವಿ ಅಂತೇಳಿ ಎಲ್ಲರಿಗೂ ನಮ್ಮ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು. ಹೊರ ದರ್ಗಾ ಹೊರಗೆ ಬರ್ಲಿ. ಮ್ಯಾಗ ಪೂರ ಮ್ಯಾಗ ಬಂದಾಡು. ಅವ್ರು ತಪ್ಪೋದ್ರು ಹೇಳ್ತಾರೆ, ನಾನು ನಂಬರ್ ತಗೊಂಡು ಅವ್ರು ಯಾರು ಇಲ್ಲ ಇನ್ನು.